ಉದಕವೆಲ್ಲ ಒಂದೇ ಸುರತರು ಆಶ್ರಯಿಸಿ ಅಮೃತವೆನಿಸಿತು. ದೇಹವೆಲ್ಲ ಒಂದ ಅಂಗನೆಯರ ಆಶ್ರಯಿಸಿ ಭವಕ್ಕೆ ಬೀಜವಾಯಿತು. ಲಿಂಗವ ಆಶ್ರಯಿಸಿ ಭವಾರಣ್ಯಕ್ಕೆ ದಾವಾನಲವೆನಿಸಿತು. ನೋಡ ಕಪಿಲಸಿದ್ಧ ಮಲ್ಲಿಕಾರ್ಜುನ, ಜಗದೊಳಗಿನ ನೀರೆಲ್ಲ ಒಂದೇ, ಅದು ಮೂಲತಃ ನಿರ್ಮಲವಾದುದು. ಆದರೆ ಈ ನೀರು ಈಚಲ ಮರವನ್ನು ಆಶ್ರಯಿಸಿ ಮದ್ಯಪಾನವೆನಿಸಿಕೊಂಡಿತು. ತೆಂಗಿನ ಮರವನ್ನು ಆಶ್ರಯಿಸಿ ಅಮೃತವೆನಿಸಿತು. ಅದರಂತೆ ದೇಹವೂ ಕೂಡ ಒಂದೇ. ಆಯಾ ಪ್ರಾಣಿ ಪಕ್ಷಿಗಳನ್ನು ಆಶ್ರಯಿಸಿ ಆಕಾರ ವಿಕಾರವಾದುದುಂಟು. ಸ್ತ್ರೀಯ ಸ್ಪರ್ಶ ಸುಖದ ವ್ಯಾಮೋಹದಲ್ಲಿ ಮುಳುಗಿ ಪುನರಪಿ ಜನನಂ ಪುನರಪಿ ಮರಣಂ ಅಂದರೆ ಹುಟ್ಟು ಸಾವಿನ ಭವದ ಬೀಜವಾಯಿತು. ಆದರೆ ಲಿಂಗವನ್ನು ಆಶ್ರಯಿಸಿದ ಅಂಗವು ಲಿಂಗಾಂಗವಾಯಿತು. ಅಂದರೆ ತನ್ನ ನಿಜದರಿವಿನಿಂದ ನಿತ್ಯಮುಕ್ತವಾಯಿತು. ಈ ಹುಟ್ಟು ಸಾವಿಂಬ ಭವಾರಣ್ಯಕ್ಕೆ ಅಗ್ನಿ ಸ್ವರೂಪವಾಯಿತು. ಆದ್ದರಿಂದ ತನ್ನ ನಿಜತ್ವವನ್ನು ತಾನರಿತು ಈ ಭವಬಂಧನದ ಹುಟ್ಟು ಸಾವಿನ ನೋವಿನಿಂದ ಮುಕ್ತನಾಗಿ ನಿಜಾನಂದವನ್ನನುಭವಿಸಬೇಕು. ಈ ನಿಜ ಸುಖಕ್ಕೆ ಲಿಂಗಾಂಗಿಯಾಗಬೇಕೆಂಬುದೇ ಈ ವಚನದ ತಾತ್ಪರ್ಯ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.